ಬಾಗೇಪಲ್ಲಿ ಪಟ್ಟಣದಲ್ಲಿ ನಡೆದ ಸವಿತಾ ಜಯಂತಿಯಲ್ಲಿ ಮಹರ್ಷಿ ಸವಿತಾ ಅವರ ಚಿತ್ರಪಟಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ತಹಸೀಲ್ದಾರ್ ಮನೀಷಾ ಎನ್ಪತ್ರಿ, ಸವಿತಾ ಮಹರ್ಷಿ ಕ್ಷೌರಿಕ ಸಮಾಜದ ಮೂಲಪುರುಷರು. ಸವಿತಾ ಮಹರ್ಷಿಗಳು ದೇವಾನುದೇವತೆಗಳಿಗೆ ಕ್ಷೌರ ಮಾಡುತ್ತಿದ್ದರು ಎಂಬ ನಂಬಿಕೆ ಇದೆ. ಇದರಲ್ಲಿ ಬರುವ ಹಡಪದ ಸಮಾಜದವರು ಜಗದ್ಗುರು ಬಸವಣ್ಣನ ಕಾಲದಲ್ಲಿ ಲಿಂಗ ಕಟ್ಟಿಸಿಕೊಂಡ್ರು. ಹಡಪದರು ಕ್ಷೌರಿಕ ವೃತ್ತಿ ಮಾಡುತ್ತಿದ್ದರು ಎಂದರು. ದಕ್ಷಿಣ ಕನ್ನಡದಲ್ಲಿ ಭಂಡಾರಿ ರಾಷ್ಟ್ರಕೂಟ, ವಿಜಯನಗರ, ಕಲ್ಯಾಣ ಚಾಲುಕ್ಯರ ಶಾಸನಗಳಲ್ಲಿ ಸವಿತಾ ಸಮಾಜದ ಬಗ್ಗೆ ಉಲ್ಲೇಖವಿದೆ. ಅನೇಕ ಶಾಸನಗಳ ಮೇಲೆ ಸವಿತಾ ಸಮಾಜದ ಸಾಧನಗಳಾದ ಕತ್ತಿ, ಕನ್ನಡಿ ಹಾಗೂ ಕತ್ತರಿಗಳನ್ನ ಕೆತ್ತಲಾಗಿದೆ. ಎರಡು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಸವಿತಾ ಸಮಾಜ ತನ್ನ ಸೇವಾ ಕಾರ್ಯದಿಂದಲೇ ಹೆಸರುವಾಸಿಯಾಗಿದೆ. ಸವಿತಾ ಮಹರ್ಷಿ ಜಯಂತಿ ಆಚರಣೆಯಿಂದ ಸಮುದಾಯದ ಜನರನ್ನ ಸಂಘಟಿಸಲು ಸಹಾಯವಾಗುತ್ತದೆ. ಕಡಿಮೆ ಜನಸಂಖ್ಯೆ ಹೊಂದಿರುವ ಸವಿತಾ ಸಮಾಜದವರು ಸಂಘಟಿತರಾದರೆ ಮಾತ್ರ ಸಮುದಾಯ ಮುಖ್ಯವಾಹಿನಿಗೆ ಬರಲು ಸಾಧ್ಯ. ಸವಿತಾ ಸಮುದಾಯದವರು ಸಂಘಟಿತವಾಗುವ ಮೂಲಕ ಸರ್ಕಾರದ ಯೋಜನೆಗಳ ಪ್ರಯೋಜನವನ್ನ ಪಡೆಯಬೇಕು ಎಂದಿದ್ದಾರೆ.
ನಾವು ಮುಂಚೆ ನಮ್ಮ ಹಿಸ್ಟ್ರಿಯಿಂದ ನೋಡ್ತಾ ಬಂದಾಗ್ಲಿಂದನೂ ಇವತ್ತಿಗೂ ಕೂಡ ಅದು ಅದೇ ರೀತಿನೇ ಇದೆ. ಅದಕ್ಕೆ ನಾವು ಬದಲಾವಣೆ ತರಬೇಕು. ಅದು ಹೇಗೆ ಅನ್ನೋದನ್ನ ನಾನು ಕೊನೆಯಲ್ಲಿ ಹೇಳ್ತೀನಿ. ಸವಿತಾ ಮಹರ್ಷಿಯರು ಅಂತಂದ್ರೆ ಅವ್ರು ಅವ್ರಿಗೊಂದು ಮಹತ್ವ ಇದೆ. ಯಾಕಂದ್ರೆ ಅವ್ರನ್ನ ನಾವು ದೇವಾನು ದೇವತೆಗಳಿಗೆ ಅವರು ಕ್ಷೌರಿಕರಾಗಿದ್ರು ಅಂತಂದ್ರೆ ಅದು ತುಂಬಾ ಒಂದು ಉತ್ತಮವಾದ ಕೆಲಸ, ಒಂದು ಸೇವೆ. ಅವ್ರು ಆ ಟೈಮಲ್ಲೇ ಸೇವೆ ಮಾಡ್ತಿದ್ರು. ನೀವು ಇವತ್ತಿಗೂ ಕೂಡ ನಿಮ್ಮ ಸಮಾಜದ ಸೇವೆ, ಸಮಾಜ ಸವಿತಾ ಸಮಾಜ ಅಂತಂದ್ರೆ ನಾವು ಸೇವೆಗೆ ಇವರು ಮೊದಲು ಆದ್ಯತೆ ಕೊಡುವಂತಹ ಒಂದು ಉತ್ತಮವಾಗಿರುವ ಸಮಾಜ ಅಂತಾನೆ ನಮ್ಮ ಎಲ್ಲರ ಲೆಕ್ಕದಲ್ಲಿರುವುದು ಸವಿತಾ ಸಮಾಜ. ಅದು ಸವಿತಾ ಮಹರ್ಷಿಯರು ಕೂಡ ಆ ಟೈಮ್ನಲ್ಲೇ ದೇವಾನು ದೇವತೆಗಳಿಗೆ ಅವರು ಕ್ಷೌರಿಕರಾಗಿ ಕೆಲಸ ಮಾಡ್ತಾ ಇದ್ರು. ಇದ್ರ ಬಗ್ಗೆ ಉಲ್ಲೇಖಗಳು ಎಲ್ಲೆಲ್ಲಿದೆ ಅಂತಂದ್ರೆ ಆ ಟೈಮ್ನಲ್ಲೇ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ನಮ್ಮ ಕಲ್ಯಾಣಿ ಚಾಲುಕ್ಯರ ಒಂದು ಶಾಸನಗಳಲ್ಲೇನೆ ಸವಿತಾ ಮಹರ್ಷಿ ಅವರ ಉಲ್ಲೇಖ ಇದೆ, ಹಾಗೂ ನಿಮ್ಮ ಸಮಾಜದ ಉಲ್ಲೇಖ ಇದೆ.
ಮುಖ್ಯ ಭಾಷಣಕಾರ ಆರ್ ಶಿವಪ್ಪ ಮಾತನಾಡಿ, ಸವಿತಾ ಜನಾಂಗವೆಂದು ಕರೆಯಲಾಗುತ್ತದೆ. ಇವರು ಸಂಗೀತ, ಗಾಯನ, ಧನ್ವಂತರಿ ಮತ್ತು ಆಯುಷ್ಯಕರ್ಮ ಕಾಯಕದ ಪ್ರತೀಕವಾಗಿದ್ರು. ಸವಿತಾ ಮಹರ್ಷಿಗಳು ಗುರುಕುಲದಲ್ಲಿ ಶಸ್ತ್ರಚಿಕಿತ್ಸೆ ವಿದ್ಯೆ ಹೇಳಿಕೊಡುತ್ತಿದ್ರು. ಇದರ ಜೊತೆಗೆ ಕ್ಷೌರಿಕ ಕುಲವೃತ್ತಿ ಮಾಡುತ್ತಿದ್ರು. ಇಂತಹ ಮಹಾಪುರುಷನ ಸಮಾಜದಲ್ಲಿ ಹುಟ್ಟಿರುವುದೇ ಸಮಾಜ ಬಂಧುಗಳ ಪುಣ್ಯ. ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದ್ರು ಸಮಾಜ ತನ್ನದೇ ಆದ ಪರಂಪರೆ ಹೊಂದಿದೆ. ಆದರೆ ಎಲ್ಲರಲ್ಲೂ ಸಮಾನತೆ ಇದೆ. ಆದರೆ ನೋಡುವ ದೃಷ್ಟಿಕೋನ ಬೇರೆಯಾಗಿದ್ದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಉಲ್ಲೇಖಿಸಿರುವಂತೆ ಶಿಕ್ಷಣ ಹುಲಿಯ ಹಾಲಿದ್ದಂತೆ, ಇದನ್ನ ಸೇವಿಸಿದವರು ಗರ್ಜಿಸಲೇಬೇಕು ಎಂದರು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದಲ್ಲಿ ಮಹತ್ವ ಸಾಧನೆ ಮಾಡಿದ ಸಾಧಕರನ್ನ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. Ganesh R, C T V News, Bagepalli.